ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Sadhakara Sannidhi ಸರಣಿಯಲ್ಲಿ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರ ಬಗ್ಗೆ ಒಂದಷ್ಟು ಸಂಚಿಕೆಗಳನ್ನು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆ ಸಂಚಿಕೆಗಳನ್ನು ಇಡುವಾಗ ನಮ್ಮಿಂದ ಒಂದೆರಡು ಸಣ್ಣ ತಪ್ಪುಗಳಾಗಿವೆ. ಮೊದಲನೇದಾಗಿ, ಅವರು ನಿರ್ದೇಶನ ಮಾಡಿದ ಕಪ್ಪು ಬಿಳುಪು ಚಿತ್ರದ ಲೇಖಕಿ ವಾಣಿ ಅಂತ ನಾನು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದು ವಾಸ್ತವವಾಗಿ ಆರ್ಯಾಂಬ ಪಟ್ಟಾಭಿಯವರು ಬರೆದಿರುವಂಥ ಕಾದಂಬರಿ. ಇನ್ನೊಂದು ತಪ್ಪು ಮಾಹಿತಿ ಅಂದರೆ, ಉಪಾಸನೆ ಚಿತ್ರದವರೆಗೆ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿರುವ ಹತ್ತು ಚಿತ್ರಗಳು, ಒಂದು ಸಾವಿರ ಮೆಟ್ಟಿಲು ಚಿತ್ರ ಬೆಳ್ಳಿ ಮೋಡ ಚಿತ್ರದ ನಂತರ ತಯಾರಿಕೆ ಆರಂಭ ಆದರೂ ಸಹ ಅದು ಅವರ ಕೊನೆಯ ಚಿತ್ರವಾಗಿ ಬಿಡುಗಡೆಯಾಗಿದ್ದು, ಹಾಗಾಗಿ ಅದರ ವಿಚಾರವನ್ನು ಕೊನೆಗೆ ಹೇಳ್ತೀನಿ. ಆದರೆ ಕಥಾಸಂಗಮಕ್ಕೂ ಮೊದಲು ಶುಭಮಂಗಳ ಹಾಗೂ ಬಿಳಿ ಹೆಂಡತಿ ಎರಡು ಯಶಸ್ವಿ ಚಿತ್ರಗಳನ್ನು ಪುಟ್ಟಣ್ಣನವರು ಕೊಟ್ಟಿದ್ದಾರೆ. ಆ ಚಿತ್ರಗಳ ವಿಶ್ಲೇಷಣೆಯನ್ನು ನಾನಿನ್ನೂ ಮಾಡಿಲ್ಲ. ಅದಕ್ಕೂ ಮೊದಲೇ ಕಥಾಸಂಗಮ ಚಿತ್ರದ ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಮುಂದೆ ಆ ಚಿತ್ರಗಳ ವಿಶ್ಲೇಷಣೆಯನ್ನು ಇದೇ ಸರಣಿಯಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಈಗ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಈ ಸರಣಿಯಲ್ಲಿ ಪುಟ್ಟಣ್ಣನವರು ಅಪೂರ್ಣವಾಗಿ ನಿರ್ದೇಶಿಸಿ ಹೋದಂಥ ಅವರ ಕೊನೆಯ ಚಿತ್ರ ಮಸಣದ ಹೂವು, ಆ ಚಿತ್ರದ ವಿಶ್ಲೇಷಣೆಯನ್ನು ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇತ್ತೀಚೆಗೆ ತಾನೇ ನಮ್ಮನ್ನು ಅಗಲಿದಂಥ ಅಚ್ಚ ಕನ್ನಡಿತಿ ಕಲಾವಿದ ಅಪರ್ಣ ಅವರು ಅವರು ಆ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೆದವರು. ಮುಂದೆ ಬೇರೆ ಬೇರೆ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಂಡವರು. ಅವರು ಅಕಾಲಿಕವಾಗಿ ಲಂಗ್ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಕೇವಲ ಐವತ್ತೇಳು ವರ್ಷಗಳ ವಯಸ್ಸಿನಲ್ಲಿಯೇ ಇಹಲೋಕ ವ್ಯಾಪಾರವನ್ನು ಮುಗಿಸಿದ್ದಾರೆ. ಆ ಅಚ್ಚ ಕನ್ನಡಿತಿಗೆ ಒಂದು ಶ್ರದ್ಧಾಂಜಲಿ ಪೂರ್ವಕವಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಪರ್ಣ ಅವರು ಚಿಕ್ಕಮಗಳೂರು ಜಿಲ್ಲೆಯ ಪಂಚನಹಳ್ಳಿಯಲ್ಲಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅವರು ಜನಿಸಿದ್ದು. ಅವರ ತಂದೆಯವರು ಕನ್ನಡದ ಒಬ್ಬ ಖ್ಯಾತ ಪತ್ರಕರ್ತರಾದಂಥ ನಾರಾಯಣ ಸ್ವಾಮಿಯವರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಗೆ ಬಂದ ಮಸಣದ ಹೂವು ಪುಟ್ಟಣ್ಣನವರು ಅಪೂರ್ಣವಾಗಿ ಬಿಟ್ಟು ಹೋದಂಥ ಅವರ ಕೊನೆಯ ಚಿತ್ರ. ಆ ಚಿತ್ರದ ಪಾರ್ವತಿಯ ಪಾತ್ರದ ಮೂಲಕ ಅಪರ್ಣ ಅವರು ಕನ್ನಡ ಬೆಳ್ಳಿ ತೆರೆಗೆ ಪ್ರವೇಶವನ್ನು ಪಡೆದಾಗ ಅವರಿಗೆ ಕೇವಲ ಹದಿನೆಂಟು ವರ್ಷಗಳ ವಯಸ್ಸು. ಇವತ್ತಿಗೂ ಯೂಟ್ಯೂಬ್ನಲ್ಲಿ ಆ ಚಿತ್ರ ನೋಡೋದಕ್ಕೆ ಸಿಗುತ್ತೆ. ನೀವು ಆ ಚಿತ್ರವನ್ನು ವೀಕ್ಷಣೆ ಮಾಡಿದ್ರೆ ಅವತ್ತಿನಿಂದ ಇವತ್ತಿಗೂ aparna ಅವರು ಕೊನೆಯದಾಗಿ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇದ್ದಾಗಲೂ ಸಹ ಅದೇ ಮಾಸದ ಚೆಲುವನ್ನು ಹೊಂದಿದ್ದು ನಮ್ಮನ್ನು ವಿಸ್ಮಿತರನ್ನಾಗಿಸುತ್ತೆ. ನೋಡಿ, ಕನ್ನಡದಲ್ಲಿ ಅನೇಕರು ಆ ರೀತಿಯಾಗಿ ಚಿರ ಯೌವನಿಗರಾಗಿ ನಮಗೆ ಕಾಣಿಸ್ಕೊಂಡಂಥ ಉದಾಹರಣೆಗಳಿದೆ. ನಮ್ಮ ಪ್ರಣಯರಾಜ ಶ್ರೀನಾಥ್ ಅವರು, ರಮೇಶ್ ಅರವಿಂದ್ ಅವರು, ಸುಧಾರಾಣಿಯವರು, aparna ಅವರು, ಯಾವತ್ತಿಗೂ ಅವರಿಗೆ ವಯಸ್ಸೇ ಆಗೋದಿಲ್ವೇನೋ ಅಂತ ಅನಿಸುತ್ತೆ. aparna ಹಾಗೂ ಸುಧಾರಾಣಿ ಅವರಲ್ಲಿರುವ ಒಂದು ಸಮಾನ ಅಂಶ ಅಂದರೆ, ಇಬ್ಬರೂ ಕನ್ನಡ ಚಿತ್ರರಂಗದಲ್ಲಿ ಪ್ರವೇಶವನ್ನು ಪಡೆದು ಕೆಲವು ವರ್ಷಗಳ ನಂತರ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಸಲುವಾಗಿ ಅಮೆರಿಕಾಗೆ ಹೋಗಿ ನೆಲೆಸ್ತಾರೆ, ತಮ್ಮ ವೈವಾಹಿಕ ಜೀವನವನ್ನು ಆರಂಭಿಸ್ತಾರೆ. ಆದರೆ ಕ್ರೂರವಾದ ಬದುಕು ಅವರ ಬದುಕಿನ ಜೊತೆಗೆ ಚೆಲ್ಲಾಟ ಆಡಿದ್ರಿಂದಾಗಿ ಬದುಕು ಮೂರಾಬಟ್ಟೆಯಾಗಿ ಮತ್ತೆ ಸ್ವದೇಶಕ್ಕೆ ಮರಳ್ತಾರೆ. ನೋಡಿ, ಆ ಕಾಲಘಟ್ಟದಲ್ಲಿ ಡೈವೋರ್ಸ್ ಆಗಲಿ ಅಥವಾ ಕುಟುಂಬದಿಂದ ಹೊರಬರೋದಾಗಲಿ ಇಂಥದ್ದನ್ನೆಲ್ಲ ಕಲ್ಪನೆ ಮಾಡೋದು ಕಷ್ಟ ಅನ್ನುವಂಥ ಒಂದು ಸಮಯ. ಆ ರೀತಿಯದ್ದೆಲ್ಲ ನಡೆದ ಕೂಡಲೇ ಬಂಧು ಮಿತ್ರರಲ್ಲಿ, ಸಮಾಜದಲ್ಲಿ ಕೂರಂಬಿನಂಥ ಮಾತುಗಳನ್ನು ಕೇಳಬೇಕಾಗತ್ತೆ. ಆದರೆ ಈ ಇಬ್ಬರೂ ಕನ್ನಡತಿಯರು ಅಂಥದ್ದೊಂದು ಬದುಕನ್ನು ಕಂಡರೂ ಕೂಡ ಮತ್ತೆ ಸ್ವದೇಶಕ್ಕೆ ಮರಳಿ ತಮ್ಮ ಬದುಕನ್ನು ಕಟ್ಟಿಕೊಂಡ ರೀತಿ ಇದೆಯಲ್ಲ, ಅದು ಎಂಥವರಿಗೂ ಮಾದರಿಯಾಗುವಂಥದ್ದು. ಮಸಣದ ಹೂವು ಚಿತ್ರದ ಮೂಲಕ aparna ಅವರು ಕನ್ನಡ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟರೂ ಸಹ ಅವರೇನು ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಲಿಲ್ಲ. ನಾಲ್ಕೈದು ವರ್ಷಗಳ ಕಾಲ ಮಾತ್ರ ಅವರು ಬೆರಳೆಣಿಕೆಯಷ್ಟು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದು. ಆದರೆ ಮಸಣದ ಹೂವು ಚಿತ್ರದ ಪಾತ್ರ ಖಂಡಿತವಾಗಿಯೂ ಒಂದು ಸಮರ್ಥವಾದಂಥ ಪಾತ್ರ. ಅದಾದ ಮೇಲೆ ಅಮೆರಿಕಾದಿಂದ ತಮ್ಮ ಬದುಕು ಛಿದ್ರವಾದ ಮೇಲೆ ಬೆಂಗಳೂರಿಗೆ ಬಂದು ಮತ್ತೆ ತಮ್ಮ ಬದುಕನ್ನು ಅವರು ಕಟ್ಕೋತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿಯೇ ಎಫ್ ಎಂ ರೈನ್ಬೋನಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಾರೆ. ನಂತರ ಡಿ ಡಿ ಚಂದನದಲ್ಲಿ, ದೂರದರ್ಶನ್ನಲ್ಲಿ, ಹೀಗೆ ಅನೇಕ ಕಡೆಗಳಲ್ಲಿ ಅಚ್ಚ ಕನ್ನಡದ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಾ ದಿನಕ್ಕೆ ದಿನಕ್ಕೆ ಬೆಳೀತಾ ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೀಪಾವಳಿಯ ದಿನ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ಅವರು ನಿರೂಪಣೆಯನ್ನು ನಡೆಸಿ ಒಂದು ದಾಖಲೆಯನ್ನು ಕೂಡ ಮಾಡ್ತಾರೆ. ಇದಾದ ಮೇಲೆ ಅನೇಕ ಸರ್ಕಾರಿ ಕಾರ್ಯಕ್ರಮಗಳು, ಖಾಸಗಿ ಕಾರ್ಯಕ್ರಮಗಳು, ಸಿನಿಮಾ ಕಾರ್ಯಕ್ರಮಗಳಿಗೆ ನಿರೂಪಕಿಯಾಗಿ ಕನ್ನಡಿಗರಿಗೆ ತುಂಬ ಹತ್ತಿರವಾದ ಒಬ್ಬ ಸಮರ್ಥ ನಿರೂಪಕಿಯಾಗಿ ಬೆಳೀತಾರೆ. ನೋಡಿ, ಬಹುಶಃ ಅವರಿಗೆ ಚಿತ್ರರಂಗಕ್ಕಿಂತಲೂ ಈ ರೀತಿಯ ಕ್ಷೇತ್ರದಲ್ಲಿಯೇ ಕೆಲಸ ಮಾಡೋದು ಇಷ್ಟ ಇತ್ತು ಅಂತ ಕಾಣುತ್ತೆ. ಯಾಕೆಂದರೆ ಅವರಲ್ಲಿ ಚೆಲುವಿತ್ತು, ಪ್ರತಿಭೆ ಇತ್ತು, ಅದ್ಭುತವಾದ ಕಂಠ ಇತ್ತು, ಅಭಿನಯ ಪ್ರತಿಭೆಯೂ ಇತ್ತು. ಇಷ್ಟೆಲ್ಲ ಇದ್ದರೂ ಸಹ ಚಿತ್ರರಂಗ ಅವರನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ವೋ ಅಥವಾ ಅವರೇ ಚಿತ್ರರಂಗದಿಂದ ದೂರ ಉಳಿದ್ರೋ ಅದು ಒಂದು ರೀತಿಯ ಯಕ್ಷ ಪ್ರಶ್ನೆ. ಆದರೆ ತಮ್ಮ ಇನಿದನಿಯಿಂದ, ಸ್ವಚ್ಛವಾದ ಕನ್ನಡ ಉಚ್ಚಾರಣೆಯಿಂದ ಅವರು ಕನ್ನಡದಲ್ಲಿ ಬೆಳೆದ ರೀತಿ ಅನನ್ಯವಾದದ್ದು. ಹಾಗಂತ ಅವರು ಅಭಿನಯದಿಂದ ಪೂರ್ತಿ ದೂರವೇನೂ ಹೋಗಿಲ್ಲ. ನಮ್ಮ ಟಿ ಎನ್ ಸೀತಾರಾಮ್ ಅವರ ಮುಕ್ತ ಧಾರಾವಾಹಿಯಲ್ಲಿ ಚಂದ್ರಶೇಖರ ಪ್ರಸಾದ್ ಅವರ ಪತ್ನಿಯಾಗಿ ಶೀಲಾ ಪ್ರಸಾದ್ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕನ್ನಡ ನಾಡಿನಾದ್ಯಂತ ಹೆಸರು ಮಾಡಿರುವಂಥ ಒಂದು ಕಾಮಿಡಿ ಶೋ ಮಜಾ ಟಾಕೀಸ್ನಲ್ಲಿ ವರಲಕ್ಷ್ಮಿಯ ಪಾತ್ರದಲ್ಲಿ ಕೂಡ ನೂರಾರು ಕಂತುಗಳಲ್ಲಿ ಮಿಂಚಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿಗೆ ಮೆಟ್ರೋ ಕಾಲಿಟ್ಟಾಗ ಅಲ್ಲಿ ಪ್ರಯಾಣಿಕರಿಗೆ ಸೂಚನೆಗಳನ್ನು ನೀಡೋದಕ್ಕೆ ಒಂದು ಅದ್ಭುತವಾದ ಕಂಠ ಬೇಕಾಗಿತ್ತು. ಅದನ್ನು ಆ ಒಂದು ಸಂಸ್ಥೆಯವರು aparna ಅವರ ಕಂಠದಲ್ಲಿ ಕಾಣ್ತಾರೆ. ಹಾಗಾಗಿ ಇವತ್ತಿಗೂ ನಾವು ಮೆಟ್ರೋದಲ್ಲಿ ಪ್ರಯಾಣಿಕರಿಗೆ ಸೂಚನೆಗಳನ್ನು ಕೊಡುವ ಮೂಲಕ aparna ಅವರು ಜೀವಂತವಾಗಿರೋದನ್ನು ನೋಡಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೊಮ್ಮೆ ಅವರು ಗ್ರೇ ಗೇಮ್ಸ್ ಎನ್ನುವ ಒಂದು ಚಿತ್ರದ ಮೂಲಕ ಬೆಳ್ಳಿತೆರೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರೆ. ಆದರೆ ನಾಲ್ಕು ವರ್ಷಗಳ ಹಿಂದೆ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಕಾಣಿಸಿಕೊಂಡಿದ್ದರಿಂದಾಗಿ ಸಾರ್ವಜನಿಕವಾಗಿ ಅವರು ಕಾಣಿಸ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಕಳೆದ ಜುಲೈ ಹನ್ನೊಂದನೇ ತಾರೀಕು ಅವರು ಈ ಬದುಕಿನ ಜಂಜಾಟದಿಂದ ಮುಕ್ತರಾಗಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ನಾನಿಲ್ಲಿ ಬಹಳ ಸಂಕ್ಷಿಪ್ತವಾಗಿ aparna ಅವರನ್ನು ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾಕೆಂದರೆ ಅವರು ಮರಣಿಸಿದ ಕೂಡಲೇ ಸುದ್ದಿವಾಹಿನಿಗಳು ಅವರನ್ನು ಕುರಿತಂತೆ ಈ ಎಲ್ಲ ಮಾಹಿತಿಗಳನ್ನು ಈಗಾಗಲೇ ನೀಡಿದ್ದಾರೆ. ಜೊತೆಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂಡ ಅವರು ಮೊದಲು ಮದುವೆಯಾಗಿದ್ದು ಯಾರನ್ನು, ಅಲ್ಲಿ ಏನು ನಡೀತು, ಈ ರೀತಿಯ ಕೆಟ್ಟ ಕುತೂಹಲದ ವಿಡಿಯೋಗಳು ಕೂಡ ಬೇಕಾದಷ್ಟು ಬಂದಿವೆ. ನಮ್ಮ ವಾಹಿನಿ ಆ ರೀತಿಯ ಯಾವುದೇ ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡೋದಿಲ್ಲ. ಹಾಗಾಗಿ ಆ ವಿಚಾರದ ಬಗ್ಗೆ ನಾವು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಆದರೆ ಅಮೆರಿಕಾದಿಂದ ಬಂದ ಮೇಲೆ ಅವರು ಬದುಕನ್ನು ಎದುರಿಸಿದ ರೀತಿ ಇದೆಯಲ್ಲ, ಅದನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕಾಗಿ ಅವರ ಬಗ್ಗೆ ಇಷ್ಟೆಲ್ಲ ಮಾತಾಡಬೇಕಾಯಿತು. ನೋಡಿ, ಇಲ್ಲಿಗೆ ಬಂದ ಮೇಲೆ ಅವರು ಕೈ ಹಿಡಿದಿದ್ದು ಕನ್ನಡದ ಒಬ್ಬ ಬರಹಗಾರರಾದಂಥ ನಾಗರಾಜ ವಸ್ತಾರೆ ಅವರನ್ನು. ಆ ಇಬ್ಬರ ದಾಂಪತ್ಯಕ್ಕೆ ಯಾವುದೇ ಮಕ್ಕಳಿಲ್ಲ. ಆದರೆ ಅವರು ಎಷ್ಟು ಚೆನ್ನಾಗಿ ಬದುಕಿದರು ಅನ್ನೋದಕ್ಕೆ aparna ಕಣ್ಮರೆಯಾದ ಹೊತ್ತಿನಲ್ಲಿ ನಾಗರಾಜ ವಸ್ತಾರೆಯವರು ಮಾಡಿಕೊಂಡಂಥ ಒಂದು ಮನವಿ ನಮ್ಮೆದುರಿಗಿದೆ. ಅದನ್ನು ಓದ್ತೀನಿ. ಅದನ್ನು ಕೇಳಿದ್ರೆ ನಿಮಗೆ ಆ ದಂಪತಿಗಳು ಹೇಗೆ ಬದುಕಿದರು ಅನ್ನೋದು ಅರ್ಥವಾಗುತ್ತೆ. ನಮಸ್ಕಾರ. ನನ್ನ ವೈಯಕ್ತಿಕ ಬದುಕಿನ ಈ ದುರ್ದೈವದ ಹೊತ್ತಿನಲ್ಲಿ ಅಪರ್ಣೆಯನ್ನು ಸ್ಮರಿಸಿರುವ ಎಲ್ಲರಿಗೂ ಋಣಿ. ಅವಳನ್ನು ಕೊನೆಯ ಸಲ ನೋಡಬಯಸುವವರು ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆಯವರೆಗೆ ಬನಶಂಕರಿ ಎರಡನೇ ಹಂತದ ಸುಚಿತ್ರಾ ಫಿಲ್ಮ್ ಸೊಸೈಟಿ ಬಳಿ ಇರುವ ಅವಳಿದ್ದ ಮನೆಗೆ ಬರಬಹುದು. ದಯಮಾಡಿ ಬರಿಗೈಯಲ್ಲಿ ಬಂದರೆ ಹೆಚ್ಚು ಚೆನ್ನು. ಎರಡು ಮೂರು ತಾಸಿರುವ ಹೂವು ಹಾರ ಬಾಡಿದಲ್ಲಿ ಇಷ್ಟು ಕಾಲ ಅವಳು ಕಾಪಿಟ್ಟ ನನ್ನ ಮನೆ ಮನಸ್ಸುಗಳ ಸುತ್ತಲಿನ ಕಸ ಹೆಚ್ಚಿತು, ಊರಿನ ಅಂದಗೆಟ್ಟಿತು. ಪ್ಲಾಸ್ಟಿಕ್ ಪಾಲಿಥೀನುಗಳಂತೂ ಸುತರಾಂ ಬೇಡ.
ಈ ನಿಟ್ಟಿನಲ್ಲಿ ಕಳಕಳಿಯ ಕೋರಿಕೆ. ನೋಡಿ, ನಾಲ್ಕು ವರ್ಷಗಳಿಂದ ಅವರು ಕ್ಯಾನ್ಸರ್ಗೆ ತುತ್ತಾಗಿದ್ದರೂ ಸಹ ಅದನ್ನು ಸಾರ್ವಜನಿಕವಾಗಿ ಯಾವುದೇ ಒಂದು ಅನುಕಂಪವನ್ನು ಗಿಟ್ಟಿಸುವ ಸಲುವಾಗಿ ಪ್ರಚಾರವನ್ನು ಮಾಡಲಿಲ್ಲ. ತಮ್ಮ ವೈಯಕ್ತಿಕ ಬದುಕನ್ನು ತಮ್ಮದಾಗಿಸಿಕೊಂಡು ತಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ಒಂದು ರೀತಿಯಲ್ಲಿ ಬೆಂಕಿಯಲ್ಲಿ ಅರಳಿದ ಹೂವಾಗಿ ಕೊನೆಗೆ ಬಂಗಾರದ ಹೂವಿನ ರೀತಿಯಲ್ಲಿ ತಮ್ಮ ಬದುಕನ್ನು ಮುಗಿಸಿ ಹೋಗಿದ್ದಾರೆ. ಅವರು ಚಿತ್ರರಂಗಕ್ಕೆ ಅಡಿಯಿಟ್ಟಂಥ ಮೊದಲ ಚಿತ್ರ ಮಸಣದ ಹೂವು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಗೆ ಬಂದಿದ್ದು, ಅದರ ವಿಶ್ಲೇಷಣೆಯನ್ನು ಈಗ ಮಾಡ್ತಾ ಇದ್ದೀನಿ. ನೋಡಿ, ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಜೀವಮಾನದಲ್ಲಿ ನಿರ್ದೇಶನ ಮಾಡಿದ ಇಪ್ಪತ್ನಾಲ್ಕು ಕನ್ನಡ ಚಿತ್ರಗಳ ಪೈಕಿ ಯಾವತ್ತಿಗೂ ಒಂದೇ ರೀತಿಯ ಸಬ್ಜೆಕ್ಟನ್ನು ಮತ್ತೊಮ್ಮೆ ತೆಗೆದುಕೊಂಡಂಥ ಉದಾಹರಣೆ ಇಲ್ಲ. ಆದಷ್ಟು ಪ್ರಯೋಗಶೀಲರಾಗಿ ಹೊಸ ಹೊಸ ರೀತಿಯ ಕಾದಂಬರಿಗಳನ್ನು ಆಯ್ಕೆ ಮಾಡಿಕೊಂಡು ಹೊಸ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದವರು ಪುಟ್ಟಣ್ಣ ಕಣಗಾಲ್ ಅವರು. ಅವರು ಆರಂಭದಲ್ಲಿ ತೆರೆಗೆ ತಂದಂಥ ಗೆಜ್ಜೆ ಪೂಜೆ ವೇಶ್ಯಾ ಸಮಸ್ಯೆಯನ್ನು ಹೊಂದಿದ್ದಂಥ ಒಂದು ಕಥೆ. ಅಲ್ಲಿ ಆ ವೇಶ್ಯಾ ಸಮಸ್ಯೆ ಅನ್ನೋದು ನಾಯಕಿಯ ವೈಯಕ್ತಿಕ ನೆಲೆಯಲ್ಲಿ ಇತ್ತು. ಆದರೆ ಮಸಣದ ಹೂವು ಕಥೆ ಕೂಡ ತಾರಾ ಸುಬ್ರಾಯರು ಬರೆದಿದ್ದು, ಅದು ಒಂದು ವೇಶ್ಯಾ ಸಮಸ್ಯೆಯನ್ನು ದೊಡ್ಡ ಕ್ಯಾನ್ವಾಸಿನಲ್ಲಿ ನೋಡಿದಂಥ ಒಂದು ಕಾದಂಬರಿ. ಅದನ್ನು ತೆರೆಗೆ ತರುವ ಪ್ರಯತ್ನವನ್ನು ಪುಟ್ಟಣ್ಣನವರು ಆರಂಭ ಮಾಡ್ತಾರೆ. ಪುರಾಣ, ರಾಮಾಯಣ, ಮಹಾಭಾರತವನ್ನು ದಾಟಿ ಈ ಕಲಿಗಾಲದಲ್ಲಿ ಕೂಡ ಇತಿಹಾಸ ಗರ್ಭದಲ್ಲಿ ಅಡಗಿರುವಂಥ ಅನೇಕ ವೇಶ್ಯಾವಾಟಿಕೆಯ ಪ್ರಕರಣಗಳನ್ನು ಸೂಚ್ಯವಾಗಿ ಹೇಳ್ತಾ ಚಿತ್ರ ಆರಂಭ ಆಗುತ್ತೆ. ಚಿತ್ರದಲ್ಲಿ ಚಿನ್ನಮ್ಮ ಒಬ್ಬ ಸಾಧಾರಣ ವೇಶ್ಯೆ, ಕೆಲವು ಹುಡುಗಿಯರನ್ನು ಇಟ್ಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ದಂಥ, ಒಂದು ಸಾಮಾನ್ಯ ಮನೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂಥ ಒಬ್ಬ ವೇಶ್ಯೆ. ಆ ಪಾತ್ರವನ್ನು jayanthi ಮಾಡಿದ್ದಾರೆ. ಮುಂದೆ ಒಂದು ಹೈಟೆಕ್ ವೇಶ್ಯಾವಾಟಿಕೆಯನ್ನು ನಿರ್ಮಾಣ ಮಾಡಿ ಮಜಾ ಮಹಲ್ ಅಮರಾವತಿ ಅಂತಲೇ ಜನ ಗುರುತಿಸುವಂಥ ಒಂದು ಅದ್ಭುತವಾದ ಒಂದು ಲೋಕವನ್ನೇ ಸೃಷ್ಟಿ ಮಾಡಿ ಅಲ್ಲಿ ಸಮಾಜದ ಎಲ್ಲ ಸ್ತರದ ಜನರನ್ನು ಆಕರ್ಷಿಸ್ತಾರೆ. ರಾಜಕಾರಣಿಗಳು, ಕಾನೂನು ಪಾಲಕರು, ಶ್ರೀಮಂತರು, ಹೀಗೆ ಸಮಾಜದ ಎಲ್ಲ ವರ್ಗದವರು ಅಲ್ಲಿಗೆ ಬರ್ತಾರೆ. ಅವರಿಂದ ತನ್ನ ವ್ಯಾಪಾರವನ್ನು ಬೆಳೆಸಿಕೊಳ್ಳುವುದರ ಜೊತೆಗೆ ಆ ರಾಜಕಾರಣಿಗಳಿಂದ, ಕಾನೂನು ಪಾಲಕರಿಂದ ಕೆಲಸಗಳನ್ನು ಕೂಡ ಮಾಡಿಸಿಕೊಡುವಂಥ ಒಬ್ಬ ಏಜೆಂಟಾಗಿ, ತಾರಾದೇವಿಯಾಗಿ ಚಿನ್ನಮ್ಮ ಬೆಳೆಯುವಂಥ ಒಂದು ಕಥೆ. ಇಲ್ಲಿ ವೇಶ್ಯೆಯರಾಗಿ ಬದುಕನ್ನು ಸಾಗಿಸುವ ಒಂದು ಸ್ಥಿತಿ ಅನೇಕ ಸ್ತ್ರೀಯರಿಗೆ ಯಾಕೆ ಬರುತ್ತೆ ಅನ್ನುವ ಮೂಲದಿಂದ ಹಿಡಿದು ಆ ವೇಶ್ಯಾವಾಟಿಕೆಗೆ ಅಗತ್ಯವಾಗಿ ಬೇಕಾಗಿರುವಂಥ ಒಬ್ಬ ದೊರೆಸಾನಿ ಹೇಗೆ ಸೃಷ್ಟಿಯಾಗ್ತಾಳೆ, ಇಲ್ಲಿಗೆ ಗಿರಾಕಿಗಳನ್ನು ಕರ್ಕೊಂಡು ಬರೋದಕ್ಕೆ ತಲೆ ಹಿಡುಕರು, ಸಿರ್ಪಕಡುಗಳು ಹೇಗೆ ಹುಟ್ಕೋತಾರೆ, ಇದೆಲ್ಲವನ್ನು ಎಳೆ ಎಳೆಯಾಗಿ ಪುಟ್ಟಣ್ಣನವರು ತೆರೆಯ ಮೇಲೆ ತಂದಿದ್ದಾರೆ. ನೋಡಿ, ಮನೆ ಮಾಲೀಕರಿಗೆ ಎರಡು ಸಾವಿರ ರೂಪಾಯಿಗಳನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ಸಿಂಗಾರು ಅಂದರೆ Ambarish ಅವರು ಎಲ್ಲೆಲ್ಲೋ ಅಲಿತಾರೆ. ಎಲ್ಲೂ ಅವರಿಗೆ ಎರಡು ಸಾವಿರ ರೂಪಾಯಿ ಹುಟ್ಟಲ್ಲ. ಕೊನೆಗೆ ತಾರಾದೇವಿಯ ಬಳಿ ಬಂದು ಹಣ ಕೇಳಿದಾಗ ನಾನು ಹೇಳಿದ ಕೆಲಸ ಮಾಡೋದಾದರೆ ನಿನಗೆ ಹಣ ಕೊಡ್ತೀನಿ ಅಂತ ಹೇಳಿ ಆತನನ್ನು ಈ ತಲೆ ಹಿಡುಕನ ಕೆಲಸಕ್ಕೆ ನೇಮಿಸ್ತಾಳೆ. ಪದವೀಧರನಾಗಿದ್ದರೂ ಕೂಡ ಎಲ್ಲಿಯೂ ಉದ್ಯೋಗ ಸಿಗದೆ ಐದಾರು ವರ್ಷಗಳ ಕಾಲ ಅಲೆದಾಡಿ ಕೊನೆಗೆ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಸಿಂಗಾರು ಸಿರ್ಪಕಡು ಆಗ್ತಾನೆ. ಇನ್ನು ಯಾವುದೋ ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗನನ್ನು ಪ್ರೀತಿಸಿ ಮದುವೆ ಆಗಬೇಕು ಅಂತಿದ್ದಂಥ ಪಾರ್ವತಿ ತನ್ನ ಚಿಕ್ಕಮ್ಮನಿಂದಲೇ ಮೋಸಕ್ಕೊಳಗಾಗಿ ಒಬ್ಬ ಏಜೆಂಟನ ಕೈ ಸೇರಿ ಆತನ ಮೂಲಕ ತಾರಾದೇವಿಗೆ ಮಾರಾಟವಾಗ್ತಾಳೆ. ಅಲ್ಲಿ ವೇಶ್ಯಾವೃತ್ತಿಗೆ ಆಕೆ ಇಳಿಬೇಕಾಗತ್ತೆ. ತಾನು ಆ ವೃತ್ತಿಯನ್ನು ಅಪ್ಪಿಕೊಳ್ಳಲ್ಲ ಅಂತ ಆಕೆ ವಿರೋಧವನ್ನು ವ್ಯಕ್ತಪಡಿಸಿದಾಗ ದಿನಗಟ್ಟಲೆ ಆಕೆಯನ್ನು ಹಸುವಿನಲ್ಲಿ ಕೆಡವಿ ಕೊನೆಗೂ ಹಸಿವನ್ನು ತಾಳಲಾರದೆ ಆಕೆ ಆ ಒಂದು ವೇಶ್ಯಾವೃತ್ತಿಗೆ ಒಪ್ಪಿಗೆ ಕೊಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ತಾರೆ. ಅದನ್ನು ತೆರೆಯ ಮೇಲೆ ಪುಟ್ಟಣ್ಣನವರು ಬಹಳ ಸಮರ್ಥವಾಗಿ ತಂದಿದ್ದಾರೆ. ಹೀಗೆ ಪಾರ್ವತಿ ವೇಶ್ಯೆಯಾಗಿ ಅದೇ ಮನೆಯಲ್ಲಿ ಇರ್ತಾಳೆ. ಆದರೆ ಆಕೆಗೆ ಗಿರಾಕಿಗಳನ್ನು ಕರ್ಕೊಂಡು ಬರುವಂಥ ಸಿಂಗಾರುಗೆ ಎಲ್ಲೋ ಒಂದು ಕಡೆ ಆ ಹುಡುಗಿಯ ಮೇಲೆ ಕರುಣೆ ಹುಟ್ಟತ್ತೆ. ಮುಂದೆ ಅದು ಪ್ರೇಮವಾಗಿ ಪರಿಣಮಿಸಿ ತಾನು ಆಕೆಯನ್ನು ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡ್ತಾನೆ. ತಾರಾದೇವಿ ಹೇಳ್ತಾಳೆ, ನೀನೇನಾದರೂ ಆಕೆನ ಕರ್ಕೊಂಡು ಹೋದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿನ್ನನ್ನು ಹೊಡೆಸಾಕ್ಬಿಡ್ತೀನಿ ಅಂತ. ಪರವಾಗಿಲ್ಲ, ಇಪ್ಪತ್ನಾಲ್ಕು ಗಂಟೆ ಆದರೂ ನಾನು ಅವಳ ಜೊತೆ ನೆಮ್ಮದಿಯಾಗಿ ಇರ್ತೀನಲ್ಲ ಅಂತ ಹೇಳಿ ಸಿಂಗಾರು ಆಕೆಯನ್ನು ಕರ್ಕೊಂಡು ಹೋಗೋದಕ್ಕೆ ಹೊರಡ್ತಾನೆ. ಆದರೆ ಪಾರ್ವತಿ ನಾನು ಈ ಮನೆ ಬಿಟ್ಟು ಬರಲ್ಲ ಅಂತಾಳೆ. ಅದಕ್ಕೆ ಕಾರಣವನ್ನು ಆಕೆ ಬಹಳ ಮಾರ್ಮಿಕವಾಗಿ ಹೇಳ್ತಾಳೆ. ನನ್ನೊಬ್ಬಳನ್ನು ನೀನು ಇಲ್ಲಿಂದ ಆಚೆ ಕರ್ಕೊಂಡು ಹೋಗಿ ನನಗೆ ಹೊಸ ಬದುಕನ್ನು ಕೊಡ್ತೀಯ, ಆದರೆ ನೋಡು ಇಲ್ಲಿ ಇಷ್ಟೊಂದು ಜನ ಹುಡುಗಿರಿದಾರಲ್ಲ, ಇವರ ಬದುಕಿಗೆಲ್ಲ ನೀನು ಉತ್ತರ ಕೊಡೋಕ್ಕಾಗತ್ತಾ, ಇವರ ಬದುಕನ್ನೆಲ್ಲ ನೇರ ಮಾಡೋದಕ್ಕಾಗತ್ತಾ ಅಂತ. ಕೊನೆಗೂ ಸಿಂಗಾರು ಪಾರ್ವತಿಯನ್ನು ಕರ್ಕೊಂಡು ದೂರ ಹೋಗುವ ಪ್ರಯತ್ನವನ್ನು ಮಾಡ್ತಾನೆ. ಅಲ್ಲಿ ಒಂದಿಷ್ಟು ಹೊಡೆದಾಟ ಬಡಿದಾಟಗಳಾಗಿ ಕೊನೆಗೆ ಪಾರ್ವತಿ ಸಾವಿಗೀಡಾಗ್ತಾಳೆ. ಆ ಹೊತ್ತಿನಲ್ಲಿ ಅಲ್ಲಿಗೆ ತಾರಾದೇವಿ ಬರ್ತಾಳೆ. ತಾರಾದೇವಿಯನ್ನು ಸಾಯಿಸೋದಕ್ಕೆ ಅಂತ ಸಿಂಗಾರು ಆಕೆಯ ಕುತ್ತಿಗೆಯನ್ನು ಹಿಸ್ಕೋದಕ್ಕೆ ಹೋದರೆ ಆಕೆ ಮಾಯವಾಗಿ ಒಂದೊಂದು ಕಡೆಯಲ್ಲಿ ತಪ್ಪಿಸ್ಕೋತಾ ಇರ್ತಾಳೆ. ಅಂದರೆ ಈ ವೇಶ್ಯಾವಾಟಿಕೆ ಅನ್ನುವ ಒಂದು ದಂಧೆ ಇದೆಯಲ್ಲ, ಇದನ್ನು ಯಾವತ್ತೂ ನೀನು ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನೀನು ನನ್ನನ್ನು ಸಾಯಿಸಿದ್ರೂ ಕೂಡ ನನ್ನಂಥ ನೂರಾರು ತಾರಾದೇವಿಯರು ಹುಟ್ಕೋತಾರೆ ಅಂತ ಹೇಳಿ ಆಕೆ ಆಕಾಶದೆತ್ತರಕ್ಕೆ ಬೆಳೆಯುವ ಹಾಗೂ ಅಸಹಾಯಕನಾಗಿ ಸಿಂಗಾರು ನಿಂತು ನೋಡುವಂಥ ಒಂದು ದೃಶ್ಯದೊಂದಿಗೆ ಚಿತ್ರ ಕೊನೆಯಾಗುತ್ತೆ. ಒಂದು ರೀತಿಯ ಅಬ್ರಪ್ಟ್ ಎಂಡಿಂಗ್ ಅಂತ ಹೇಳ್ಬೋದು. ಈ ಚಿತ್ರದ ಹೈಲೈಟ್ ಅಂದರೆ ಆ ಹೈಟೆಕ್ ವೇಶ್ಯಾವಾಟಿಕೆ ಮಜಾ ಮಹಲ್ ಅಮರಾವತಿಯನ್ನು ಕಲಾ ನಿರ್ದೇಶಕರಾದಂಥ ಅರುಣ್ ಗೊಡಗಾಂವ್ಕರ್ ಅವರು ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಒಂದು ವಿಶೇಷ ಪ್ರಶಸ್ತಿ ಕೂಡ ಆ ಚಿತ್ರಕ್ಕೆ ಲಭ್ಯವಾಗುತ್ತೆ. ಇದಲ್ಲದೆ ಎಂದಿನಂತೆ ಅದ್ಭುತವಾದ ಅಭಿನಯವನ್ನು ನೀಡಿದಂಥ jayanthi ಅವರಿಗೆ ಆ ವರ್ಷದ ಶ್ರೇಷ್ಠ ನಟಿ ಪ್ರಶಸ್ತಿ ಬರುತ್ತೆ. ತಮ್ಮ ಗುರುಗಳಿಗೋಸ್ಕರ ಆಗ ಬಹು ಬೇಡಿಕೆಯಲ್ಲಿದ್ದಂಥ Ambarish ಅವರು ಒಬ್ಬ ತಲೆ ಹಿಡುಕನ ಪಾತ್ರವನ್ನು ಒಪ್ಪಿಕೊಂಡು ಬಹಳ ಶ್ರದ್ಧೆಯಿಂದ ಅದನ್ನು ನಿರ್ವಹಣೆ ಮಾಡಿದ್ದಕ್ಕಾಗಿ ರಾಜ್ಯ ಸರ್ಕಾರ ಅವರಿಗೆ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿಯನ್ನು ಕೂಡ ಕೊಡಮಾಡುತ್ತೆ. ಇನ್ನು ಪುಟ್ಟಣ್ಣನವರು ಯಾವುದೇ ಸಬ್ಜೆಕ್ಟನ್ನು ತಗೊಂಡ್ರು ಅಲ್ಲಿ ಪ್ರೇಕ್ಷಕರ ಕೀಳು ಅಭಿರುಚಿಯನ್ನು ಪ್ರಚೋದನೆಗೊಳಿಸುವಂಥ ದೃಶ್ಯಗಳನ್ನು ಇಡ್ತಾ ಇರಲಿಲ್ಲ. ನಾವು ಅದನ್ನು ಅವರ ಗೆಜ್ಜೆ ಪೂಜೆ, ಶರಪಂಜರ, ಕಥಾಸಂಗಮ ಹಾಗೂ ಈ ಚಿತ್ರ ಜೊತೆಗೆ ಎಡಕಲ್ಲು ಗುಡ್ಡದ ಮೇಲೆ ಈ ಎಲ್ಲ ಚಿತ್ರಗಳಲ್ಲಿ ನೋಡಬಹುದು. ವೇಶ್ಯಾವಾಟಿಕೆಯ ಚಿತ್ರವಾದರೂ ಸಹ ಈ ಚಿತ್ರದಲ್ಲಿ ಒಂದೇ ಒಂದು ಅಶ್ಲೀಲವಾದಂಥ ಸನ್ನಿವೇಶ ಇಲ್ಲ. ಜೊತೆಗೆ ಸಂಭಾಷಣೆ ಎಷ್ಟು ಮನಮುಟ್ಟುವ ಹಾಗಿದೆ ಅಂದರೆ ಎಂಥವರಿಗೂ ಆ ಸಂಭಾಷಣೆಯನ್ನು ಕೇಳ್ತಾ ಇದ್ದರೆ ಸಮಾಜ ಹೀಗೆ ಇದೆ ಅಲ್ವಾ, ಹೌದು ಅಂತ ಅನ್ನಿಸ್ಬೇಕು. ಅಂಥ ಅದ್ಭುತ ಸಂಭಾಷಣೆಯನ್ನು ಚಿತ್ರಕ್ಕೆ ಕೊಟ್ಟವರು ಟಿ ಜಿ ಅಶ್ವತ್ಥನಾರಾಯಣ ಅವರು. ಅವರಿಗೂ ಕೂಡ ಆ ವರ್ಷ ರಾಜ್ಯ ಸರ್ಕಾರದ ಪ್ರಶಸ್ತಿ ಲಭ್ಯವಾಗುತ್ತೆ. ಇನ್ನು ಆ ಮಜಾ ಮಹಲ್ನಲ್ಲಿ ಮನುಷ್ಯ ಹೇಗೆ ಅವನತಿಯತ್ತ ಹೋಗ್ತಾನೆ ಅನ್ನುವುದರ ಸಂಕೇತವಾಗಿ ಅಲ್ಲಿನ ಬೆಲೆವೆಣ್ಣುಗಳನ್ನು ಕರ್ಕೊಂಡು ಅವರೊಂದಿಗೆ ಸುಖ ಪಡೋದಕ್ಕೋಸ್ಕರ ಮೆಟ್ಟಿಲುಗಳನ್ನು ಇಳಿದು, ಅಂದರೆ ಅವನತಿಯತ್ತ ಹೋಗುವ ಹಾಗೆ ಒಂದು ದೃಶ್ಯವನ್ನು ಅಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಸಂಯೋಜನೆ ಮಾಡಿದ್ದಾರೆ. ಆ ಇಡೀ ಮಹಲಿನ ಒಳಗೆ ಕ್ಯಾಮರಾ ಎಷ್ಟು ಆಪ್ತವಾಗಿ ಓಡಾಡುತ್ತೆ ಅಂದರೆ ನಮ್ಮ ಸುತ್ತಮುತ್ತನೇ ಆ ಘಟನೆಗಳು ನಡೀತಾ ಇದೆಯೇನೋ ಅನ್ನುವಷ್ಟು ಸಹಜವಾಗಿ ಮಾರುತಿರಾವ್ ಅವರು ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೂ ಕೂಡ ಪ್ರಶಸ್ತಿ ಲಭ್ಯವಾಗಿದೆ. ಇನ್ನೊಂದು, ಆ ಒಂದು ಪರಿಸರದಲ್ಲಿ ಅಗತ್ಯವಿರುವಂಥ ಶಬ್ದಗ್ರಹಣವನ್ನು ಮಾಡಿದಂಥ ಸಿ ಡಿ ವಿಶ್ವನಾಥ್ ಅವರಿಗೂ ಕೂಡ ಪ್ರಶಸ್ತಿ ಲಭ್ಯವಾಗಿದೆ. ಇನ್ನು ಎಂದಿನಂತೆ ವಿಜಯ್ ಭಾಸ್ಕರ್ ಅವರು ಸುಂದರವಾದ ಗೀತೆಗಳನ್ನು ಈ ಚಿತ್ರಕ್ಕಾಗಿ ಕಟ್ಟಿಕೊಟ್ಟಿದ್ದಾರೆ. ಆ ಗೀತೆಗಳು ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿವೆ. ನೋಡಿ, ಆ ಮಜಾ ಮಹಲ್ನ ಒಳಗೆ ಚಿತ್ರಿತವಾದಂಥ ಬಹುತೇಕ ದೃಶ್ಯಗಳು, ಅಂದರೆ ಚಿತ್ರದ ಬಹುದೊಡ್ಡ ಭಾಗವನ್ನು ಪುಟ್ಟಣ್ಣನವರೇ ಮುಗಿಸಿದ್ದಾರೆ. ಇನ್ನು ಹೊರಾಂಗಣದಲ್ಲಿ ನಡೆಯುವಂಥ ಅನೇಕ ದೃಶ್ಯಗಳನ್ನು ಅವರಿನ್ನೂ ಚಿತ್ರಿಸಿರಲಿಲ್ಲ. ಅಷ್ಟು ಹೊತ್ತಿಗಾಗಲೇ ಅವರು ಮರಣಕ್ಕೆ ತುತ್ತಾಗ್ತಾರೆ. ಆ ದೃಶ್ಯಗಳನ್ನೆಲ್ಲ ಅವರ ಮಿತ್ರರಾದಂಥ ಕೆ ಎಸ್ ಎಲ್ ಸ್ವಾಮಿಯವರು, ರವಿ ಅವರು ಚಿತ್ರೀಕರಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ನೀವು ಚಿತ್ರವನ್ನು ನೋಡಿದ್ರೆ ಪುಟ್ಟಣ್ಣನವರು ನಿರ್ದೇಶಿಸಿರುವ ದೃಶ್ಯಗಳು ಯಾವುದು, ರವಿಯವರು ನಿರ್ದೇಶನ ಮಾಡಿರುವಂಥ ದೃಶ್ಯಗಳು ಯಾವುದು ಅನ್ನೋದು ನಿಮಗೆ ಅರ್ಥವಾಗುತ್ತೆ. ಜೊತೆಗೆ ಒಬ್ಬ ನಿರ್ದೇಶಕನ ಕಲ್ಪನೆ ಬೇರೆಯೇ ಇರುತ್ತೆ, ಮತ್ತೊಬ್ಬ ನಿರ್ದೇಶಕ ಅದನ್ನು ಮುಗಿಸಿಕೊಡುವಾಗ ಪೂರ್ತಿಯಾಗಿ ಆ ಒಂದು ಫೀಲನ್ನು ತರೋದು ಕಷ್ಟ ಆಗುತ್ತೆ. ಅದು ಚಿತ್ರದಲ್ಲಿ ನಮಗೆ ಕಾಣಿಸುತ್ತೆ. ಇಷ್ಟಾಗಿ ಕೂಡ ಬಿಡಿ ಬಿಡಿಯಾಗಿ ಚಿತ್ರ ನಮಗೆ ಇಷ್ಟವಾಗುತ್ತೆ. ಅದರಲ್ಲೂ ಮನೆಯವರಿಗೆ ತಿಳಿಯದ ಹಾಗೆ ಒಬ್ಬನನ್ನು ಪ್ರೀತಿಸಿ ಮದುವೆಯಾಗಿ ಆತ ಕೈಕೊಟ್ಟು ಹೋದ ಮೇಲೆ ಮನೆಯವರಿಗೆ ಮುಖ ತೋರಿಸಲಾರದೆ ವೇಶ್ಯಾವಾಟಿಕೆಗೆ ಇಳಿದಂಥ ವಿಜಯಲಕ್ಷ್ಮಿ ಸಿಂಗ್ ಅವರ ಪಾತ್ರ, ಆ ಒಂದು ಪಾತ್ರವನ್ನು ಹುಡುಕಿಕೊಂಡು, ಅಂದರೆ ತನ್ನ ಮಗಳನ್ನು ಹುಡುಕಿಕೊಂಡು ಎಲ್ಲ ವೇಶ್ಯಾವಾಟಿಕೆಗಳನ್ನು ತಿರುಗುವ ಲೋಕನಾಥ್ ಅವರ ಅಸಹಾಯಕ ತಂದೆಯ ಪಾತ್ರ ಎಂಥವರಿಗೂ ಕಣ್ಣಂಚಿನಲ್ಲಿ ನೀರನ್ನು ಬರೆಸುತ್ತೆ. ಅದು ಪುಟ್ಟಣ್ಣನವರ ಸ್ಪೆಷಾಲಿಟಿ. ಆದರೆ ತಮ್ಮ ಆರಂಭದ ಚಿತ್ರದಿಂದ ಅವರು ಆಗಾಗ ಮೇಲಕ್ಕೆ ಏರ್ತಾ ಇರ್ತಾರೆ, ಕೊನೆಗೆ ಕೆಳಗೆ ಇಳಿತಾ ಹೋಗ್ತಾರೆ. ಈ ಮಸಣದ ಹೂವು ಚಿತ್ರದಲ್ಲಿ ಆಗಾಗ ಮೇಲೆದ್ದಿದ್ದಾರೆ, ಆದರೆ ಎಲ್ಲ ದೃಶ್ಯಗಳನ್ನು ತಮ್ಮ ಮೊದಲಿನ ಒಂದು ಮಾಂತ್ರಿಕ ಸ್ಪರ್ಶದೊಂದಿಗೆ ತೆರೆಯ ಮೇಲೆ ತರೋದಕ್ಕೆ ಅವರಿಗೆ ಸಾಧ್ಯವಾಗಿಲ್ಲ.
ಜೊತೆಗೆ ಅಪೂರ್ಣ ಆಗಿದ್ದರಿಂದ ಆ ಚಿತ್ರವನ್ನು ರವಿಯವರು ಮುಗಿಸಿಕೊಟ್ಟರೂ ಸಹ ವ್ಯಾಪಾರಿ ದೃಷ್ಟಿಯಿಂದ ಸಿನಿಮಾ ಅಂಥ ಸಾಧನೆಯನ್ನೇನೂ ಮಾಡಲಿಲ್ಲ. ಅಪರ್ಣಾ ಅವರು ಬೆಳ್ಳಿತೆರೆಗೆ ಪ್ರವೇಶ ಪಡೆದಂಥ ಚಿತ್ರ ಮಸಣದ ಹೂವು ಅನ್ನುವ ಕಾರಣಕ್ಕಾಗಿ ಈ ಚಿತ್ರದ ವಿಶ್ಲೇಷಣೆಯನ್ನು ಈ ಸರಣಿಯಲ್ಲಿ ಈಗ ಮಾಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಶುಭಮಂಗಳ ಚಿತ್ರದ ವಿಶ್ಲೇಷಣೆಯೊಂದಿಗೆ ಬರ್ತೀನಿ. ನಮಸ್ಕಾರ.